ಯಾಕೆ ಗೌರಿ, ಯಾಕೆ ಒದರಿದಿ?
ಮಾಮಾರ, ಸುಸ್ಮಿತಾ ಹೊಟ್ಟಿಲನ ಇಲ್ರಿ.
ಏಯ್, ಏನ್ ಹೇಳಕತ್ತಿ?
ಮಾಮಾರಿ, ನಾ ಯಾಕ್ ಸುಳ್ಳು ಮಾತಾಡ್ಲ್ರಿ? ನಿಜಾನ ಹೇಳತೇನ್ರಿ. ಸುಸ್ಮಿತಾ ಅಂದ ಕೈ ಲಾಡಿ ಹಿಡದ್ ನೋಡೇನ್ರಿ, ಆಕಿ ಗರ್ಭಿಣಿನ ಇಲ್ರಿ. ಸುಸ್ಮಿತಾ ಯಾಕ ಸುಳ್ಳು ಸುಳ್ಳು ಹೇಳಿರ್ಬೇಕ್ರಿ ನಿಮಗ? ಹೊಟ್ಲೆದನಿ ನನಗ್ ಬಾಕಿ ಊಟ ತಗೊಂಡ್ ಬರತ್ತ.
ಗೌರಿ, ಹೇಳಿದ್ದ ಮತ್ತ ನನ್ನ ಮುಂದೆ ಹೇಳಕ್ ಹೋಗ್ಬೇಡ. ಈ ವಿಷಯ ನಮ್ಮವ್ವಾಗ ಆಕಿ ಗಂಡ ಗೊತ್ತಾದ್ರೆ ಏನಾಕತಿ? ನಮ್ಮವ್ವ ಮಗಳ ಹೊಟ್ಟಿಲೆ ಇಲ್ಲ ಅಂತ ಎದಿ ಹೊಡ್ಕೊಂಡ್ ಸಾಯ್ತಾಳ. ಬಾಯಿ ಮುಚ್ಕೊಂಡ ಸುಮ್ ನಿಂದ್ರ.
ನೋಡ್ರಿ ಮಾಮಾರ, ನಂದ ಹೇಳು ಕರ್ತವ್ಯ ಹೇಳೇನಿ. ನನ್ ಮ್ಯಾಲ ನಿಮಗ್ ವಿಶ್ವಾಸ ಇರ್ಲಿಕ್ಕ ನಿಮ್ ತಂಗಿನ ಕರ್ಕೊಂಡ ದವಾಖಾನಿಗ್ ಹೋಗುನ್ ನಡ್ರಿ, ಚೆಕ್ ಮಾಡ್ಸುನು, ಅವಾಗ ಗೊತ್ತಾಕತ್ ನಿಮಗ್.
ಅಕ್ಕ ಅಕ್ಕ,
ಯಾಕೋ ಯಪ್ಪ?
ನೋಡುವ ಅಕ್ಕ, ನನ್ ಹೆಂಡತಿನ ನಾ ಏನ ತವ್ರ ಮನೆಗೆ ಕಳ್ಸಂಗಿಲ್ಲ, ಇಲ್ಲೇ ಹಡ್ಯಾನ ಮಾಡಿಸ್ತನ.
ಯಾಕೋ ತಮ್ಮ, ಏನ್ ಮಾತಾಡ್ತಿ? ನನಗ ಇರುದೊಂದ್ ಮಗಳ, ಸೊತ್ತಲ ಬಸರ, ನಾ ಬಂಡಿತನ ಮಾಡ್ಬೇಕತ್ತಂದ ನಾ ಕನಸ್ ಕಟ್ಕೊಂಡಾನಿ. ನೀ ಏನ್ ತೆಗ್ದಿ ಇದನ್ನ ಕಾಲಾದಿ ಹಗರ್ಕ? ತಮ್ಮ, ನೀ ಕಳ್ಸುದಿಲ್ಲ ಅಂದ್ರ ನಾ ಬಿಟ್ಟು ಹೋಗಂಗಿಲ್ಲ. ನೋಡ ತಮ್ಮ, ಹೆಂಗತ್ತ ನಿಮ್ಮ ಮಾವ.
ಯವ್ವ ಬಾಯ್ಲಿ, ಈ ವಿಷಯ ಇಲ್ಲಿ ಮಾತಾಡೋದು ಬೇಡ. ತಂಗಿ ನಾವು ಕುಬ್ಸ ಮಾಡಿದೀವಿ, ಹೆಂಗು 4 ದಿವ್ಸ ಕರ್ಕೊಂಡು ಹೋಗುನು. ಮಮ್ಮ, ಕುಬ್ಸ ಮಾಡಿ ಇಲ್ಲೇ ಬಿಟ್ಟು ಹೋಗಬಾರ್ದ. ಒಂದೆರಡು ದಿವಸ ಕರ್ಕೊಂಡು ಹೋಕ್ಕಿವು, ಮತ್ತ ಕಳಿಸ್ತೀವು.
ಏ ಮಾಮ, ಏನ್ ಮಾತಾಡಕತ್ತೀನಿ? ನಿಂದೇನ್ ತೆಲಿಗಿಲಿ ಕೆಟ್ಟತೇನ? 2 ದಿವ್ಸ ನನ್ ಹೆಂಡ್ತಿ ಇಲ್ರಿಕಂದ್ರ ನನ್ನ ಹೊಟ್ಟಿಗೆ ಊಟನ ಹೋಗಂಗಿಲ್ಲ, ನಾ ಕಳ್ಸಂಗಿಲ್ಲಪ್ಪ.
ಏ ಮಾವ, ಏನ್ ಮಾತಾಡಕತ್ತಿದಿ ನೀನು? ಸಣ್ಣ ಮಗಳ ಹೊಟ್ಟಿಲ್ಲದಾಳ. ಇಂಥ ಸಂದರ್ಭದಾಗ ತವ್ರ ಮನೆಗೆ ಹೋಗುದು ಬರುದು ಮಾಡ್ಬೇಕ. ಇಟ್ಟು ದಿವಸ ಅಕಿನ ಇದ್ದಳನ, ಅಕ್ಕಿಲ್ದ ಊಟನ ಮಾಡಂಗಿಲ್ಲತಿ. ಯವ್ವ, ಬಿಟ್ಟು ಹೋಗುದ್ ಬೇಡ, ನಾವು ತಂಗಿನ ಕೊರ್ಕ ಹೋಗುನು. ಗೌರಿ ಬಾ, ನಾವು ಮುಂದೆ ಹೋಗುನು.
ನಡಿ ತಮ್ಮ, ಹೋಗುನು.
ಸುಸ್ಮಿತಾನ ಕರ್ಕೊಂಡ್ ಹೋಗುನ್ರಿ ಮಾಮಾರಿ, ಬರ್ರಿ.
ಏ ಹುಡುಗ, ನಿಮ್ಮ ಅಣ್ಣದು ಹೊಂಟಾರ ಕೈತಿ ತಗೊಂಬಾ. ಯಾಕೋ ಯಪ್ಪ, ಕಾಲ್ ಯಾಕೆ ಹಿಡಿಯಾಕತ್ತಿ?
ಅಕ್ಕ, ನಿನ್ ಮಗಳನ್ನ ಕರ್ಕೊಂಡ್ ಹೋಗ್ಬೇಡ, ಇಲ್ಲೇ ಬಿಟ್ಟು ಹೋಗ.
ತಮ್ಮ, ನಾ ಎಲ್ಲ ಬಿಟ್ಟು ಹೋಗ್ಕನ, ಅವ್ರ ಅಣ್ಣ ಬಿಟ್ಟು ಹೋಗ್ಕ, ನಾನು ಹೋಗಂಗಿಲ್ಲ ಅವ.
ಹೋಗ ಅಕ್ಕ, ಏನ್ ಹೇಳ್ತೀನಿ? ಅಲ್ಲ, ನಿನಗ ಏನ ತಮ್ಮ ಮುಖ್ಯ ಏನ ನಿನ್ನ ಮಗನ ಮುಖ್ಯ? ಆ ಅಲ್ಲ, ನಿನ್ನ ಮಗ ಎಷ್ಟೋ ಇದ್ರು ಮಲ್ತಾಯಿ ಮಗ, ಅವನ ನಂಬೇದಿ, ನೀ ತಮ್ಮನ ನಂಬಿಲಿಲ್ಲ. ಏನೋ ಹಾಕಾಗೋಲ್ದಕ್ಕ ನೀವನ್ನ ಮಗ್ ಹೇಳ, ಬ್ಯಾಡ ಇಲ್ಲೇ ಬಿಟ್ಟು ಹೋಗುನು ಅಂತ ಹೇಳ್ತಾರೆ. ನೀ ಹೇಳ, ತಾನ ಬಿಟ್ಟು ಹೋಗಾನ.
ಅವ ಸೌತಿ ಮಗ ನನ್ನ ಕೈಯಾಗಿಲ್ಲೋ.
ಕೈಯಾಗ ಇರ್ಲಿಕ್ಕಂದ್ರ ಕೈಯಾಗ ತಗೋಬೇಕಲ್ಲ. ನೀ ಹೇಳ್ದಂಗ ಸರಳ ಕೇಳ್ತಾನ, ಅವ್ ಕೇಳಂಗಿಲ್ಲ. ಯಾಕ? ನೀ ಹೆಂಗ ಹೇಳ್ತಿಲ್ಲ ಹಂಗ ಕೇಳ್ತಾನ. ಅಟ್ಟ ನಿನ್ ಹಂತೆ ಕೈತಿ ಪವರ್.
ಹಂಗಾದ್ರ ಕೇಳ್ತನ ಗಪ್ಪ ಅವನ.
ಅವನ್ ಕೇಳಾಕ ಅವ್ರ ಹೊಡೆದಾಳ ನಿನ್ನ ಮಗಳನ್ನ? ನೀ ಹಡ್ದದಿ, ನೀ ಹೇಳ. ನಾ ಸರಳ ಕರ್ಕೊಂಡು ಬರಂಗಿಲ್ಲ ತಿಳ್ಕೊಂಡು ಹೇಳ.
ಏ ತಮ್ಮ ನಿಂದ್ರ,
ಯಾಕೆ ಒದ್ರಾಕತ್ತಿದಿ?
ನಿಮ್ಮ ತಂಗಿನ ಕಳ್ಸಂಗಿಲ್ಲ ತಮ್ಮ.
ಕಳ್ಸಂಗಿಲ್ಲತ್ತ?
ಮಮಾರಿ ಬಿಟ್ಟು ಹೋಗುದ್ ಬ್ಯಾಡ್ರಿ. ಚೊಚ್ಚಲ ಹೊಟ್ಲೆದಾಳತ್ತ ಹೇಳತ್ತಾಳ ನಿಮ್ಮವ್ವ, ಕರ್ಕೊಂಡ ಹೋಗುಣ್ರಿ.
ಯವ್ವ, ಈ ವಿಷಯ ಇಲ್ಲಿ ಮಾತಾಡೋದು ಬೇಡ. ಆತು ಬಾ, ಹೇಳ್ತೇನೆ ನಿನಗೆಲ್ಲ. ನಡಿ ಗೌರಿ.
ಬರ್ರಿ.
ಏಯ್ ಏನ್ ಹೊಂಟಿ, ಕೈ ಬಿಡ.
ಏವ ಬಾ ಇಲ್ಲಿ, ಇದು ಮಂದ್ಯಾಗ ಹೇಳೋ ಮಾತಲ್ಲ. ತಂಗಿ ಹೊಟ್ಟೆಲೇ ಇಲ್ಲತ್ತ.
ಹಾ, ಏನ್ ಹೇಳಾಕತ್ತೀವ ನೀನು? ಸುಸ್ಮಿತಾ ಹೊಟ್ಟೆಲೆ ಇಲ್ಲ ಅನ್ನೋದು ನಿನಗೇನ್ ಗೊತ್ತ?
ಯವ್ವ, ನನಗ ಗೌರಿ ಹೇಳ್ಯಾಳ.
ಅಜ್ಜಿರಿ ಹಂಗ ನೋಡ್ಬ್ಯಾಡ್ರಿ, ನಂಗ ಅಂಜಿಕ್ ಬರ್ತೈತಿ. ಸುಸ್ಮಿತಾ ಹೊಟ್ಟಿಲೇ ಇಲ್ರಿ, ನಾನ ಹೇಳತೇನಿ.
ಏಯ್ ಯಾವಾಕಿನಿ ನನ್ನ ಮಗಳ ಹೊಟ್ಟೆಲಿ ಇದ್ದುದು ಸಂತೋಷ ಕೇಳಿ ನೀನ್ ಹೊಟ್ಟೆ ಉರಿಯಾಕತೈತಿ. ಬಾಯಿ ಮುಚ್ಕೊಂಡ್ ಸುಮ್ಮ ಕುಂಡ್ರ, ಬಾಯಿಗೆ ಹೊಡೆದ.
ಯವ್ವ, ಏನ್ ಮಾತಾಡಕತ್ತಿ?
ಸರಿ.
ಬಾಯಿ ಮಾಡಿಬೇಡ. ತಂಗಿಗೆ ವಿಷಯ ಗೊತ್ತಾತಂದ್ರ ಮನಸ್ಸಿಗೆ ಆಘಾತ ಆಕತಿ. ಸುಮ್ಮಿರ, ಇದ್ರಾಗ ಏನೋ ಮೋಸ ಐತಿ ಅನ್ಸಾಕೈತಿ ನಮಗ. ತಂಗಿ ಹೊಟ್ಟೆಲಿ ಇಲ್ಲ ತಾಕಿ ಡಾಕ್ಟರ್ಕಿ ಕಲ್ತಾಳ, ಗೊತ್ತೈತಿ ಆಕಿಗೆ.
ಏಯ್ ದೂರ್ ಸರ್ದ್ನೇನ್ರ, 6 ಹಡ್ದಾಕಿ ಮುಂದ 3 ಹಡ್ದಾಕಿ ಮುರುಕಾತ. ಆ 10 ಬಂಡಿತನ ಮಾಡ್ಕೊಂಡಾನೆ, 4 ಮಕ್ಕಳಿಗೆ ಜನ್ಮ ಕೊಟ್ಟಾನೆ. ಏನ್ ಹೇಳ್ತೆ ನೀನು? ಯಾವ್ರ ಕಲ್ತದೆ ಡಾಕ್ಟರ್ ಕೋರ್ಸ? ಕಸ ತೆಗಿ ಕಸ, ಡಾಕ್ಟರ್ ಕೋರ್ಸ್ ಕಲ್ತಾಳತ್ತ. ಹಿಂಗ ಹೇಳಿ ಯಾರ್ ಮುಂದಾರ?
ಏ ಅಜ್ಜಿ, ಬಾಯ್ ತಳ್ಕೊಂಡ್ ಮಾತಾಡ, ಬಾಯಿಗ್ ಬಂದಂಗ ಮಾತಾಡಕ್ ಹೋಗ್ಬೇಡ. ಆ ಡಾಕ್ಟರ್ ಅಂದ್ರ ಹಗರತ್ ತಿಳಿಬ್ಯಾಡ. ಕಸ ತೆಗ್ಯಾಕು ಗೊತ್ತೈತಿ, ಡಾಕ್ಟರ್ಕಿ ಮಾಡುದು ಗೊತ್ತೈತಿ. ನಾ ಸುಳ್ಳು ಹೇಳ್ರ ನಿನ್ ಮಗಳ್ ಕರ್ಕೊಂಡ್ ಹೋಗಿ ಬ್ಯಾರೆ ಡಾಕ್ಟರ್ ಕಡೆ ಚೆಕ್ ಮಾಡಿಸಿ ತೋರ್ಸ, ಅವಾಗ ಸುಳ್ಳೋ ಕರೆನೋ ಗೊತ್ತಾಕತ್ ನಿನಗ.
ಹೋಗ ಕಸಮಾಲ ಹೋಗ, ಊಟ ಮಾಡ್ಯದೇನೋ ಬಸ್ ಹತ್ತಿ ಹೋಗ.
ಯವ್ವು, ಸುಮ್ಮನೆ ನಿಂದಿರ್ತಿಲ್ಲ ನೀನು. ತಂಗಿನ ಕೇಳೋನು. ಇಲ್ಲಿ ಬಾಯಿ ಮಾಡಿದ್ರ ನಮ್ಮ ಮರ್ಯಾದೆನ ಹೊಕ್ಕೈತಿ. ಮಗಳ ಹೊಟ್ಟೆಲಿ ಇಲ್ದ ಕುಬ್ಸ ಮಾಡ್ಯಾಳ ಅಂದ್ರ ನಾಲ್ಕು ಜನ ಏನಂದಾರ ಅದ್ರ ವಿಚಾರ ಮಾಡ್ಯದೆ ನೀ. ಈಗ ಸುಮ್ನಡಿ, ಊರಿಗೆ ಹೋಗುನು, ಮುಂದಿಂದ ಅಲ್ಲಿ ಮಾತಾಡೋನು. ಕರ್ಕೋ ತಂಗಿನ.
ಯೋ ಅಕ್ಕೋ, ಏನವ ಅದು ಬಾಯಿ?
ಬಾಣಿಗೆ ತಮ್ಮ, ನೀವರ ಇಲ್ಲಿ ನೀವ್ ಹಿಂಗ್ ಹೇಳಾಕತ್ತೀರಿ, ನಮ್ಮ ತಮ್ಮರ ಅಲ್ಲಿ ಒದರಾತಾನ, ಬರ್ರಿ ಹೋಗುನು.
ಬಾ ಗೌರಿ, ಕೇಳೋನು.
ನಡ್ರಿ.
ತಮ್ಮ, ಇವ್ರಾರ ಹಿಂಗ್ ಹೇಳಾಕತ್ತಾರ, ನಿನ್ ಹೇಳ್ತಾರ ಹೊಟ್ಲಿ ಇಲ್ಲತ್ತ.
ನನ್ನ ಹೆಂಡತಿ ಹೊಟ್ಟಿಲೇ ಇಲ್ಲತ್ತ ಯಾರ್ ಹೇಳ್ರ? ಏನ್ ಹೆಂಗಸ್ ಹೇಳ್ತೋ ಏನ್ ಗಂಡಸ್ ಹೇಳ್ತೋ ಯಾರ್ ಹೇಳ್ರ? ಅಂದ್ರ ನನಗೇನ್ ಗಂಡಸ್ಥಾನ ಇಲ್ಲ ತಿಳ್ಕೊಂಡಾರ ನೀವ್ರೇನ? ಏನ್ ಹೇಳಾಕತ್ತಿದ್ದೀವಾನಿ?
ಏ ಪೌಣ್ಯ, ಸಾವಕಾಶ ಮಾತಾಡ. ಒತ್ಲೆ ಮಾತಾಡಿದ್ರು ಬಾಯಿಲೆ ಬರೋದು ಅದ ಶಬ್ದ, ಸಾವಕಾಶ ಮಾತಾಡಿದ್ರು ಬರೋದು ಅದ ಶಬ್ದ. ನಿನಗ ಗಂಡ ಸಲ್ಲತ್ತ ನಾವು ಹೇಳಿಲ್ಲ, ನಮ್ಮ ತಂಗಿ ಹೊಟ್ಟಿಲಿ ಇಲ್ಲ ಅಂತ ಹೇಳಿದೀವು. ಈ ವಿಷಯ ನಮ್ಮ ತಂಗಿ ಕಿವಿಗೆ ಬೀಳಬಾರ್ದ. ಮೊದಲ ಬಾಗಲ ಹಿಕ್ಕಿ ಬರ್ತಾನ, ನಿಂದ್ರ.
ಇನ್ನು ಮಾತಾಡ್ರಿ, ಏನ್ ಬಾಯಿ ಮಾಡಕ್ತಿದಿ? ಆಕಿ ಡಾಕ್ಟರ್ ಕಲ್ತಾಳ, ಆಕಿಗಿ ಎಲ್ಲಾ ಗೊತ್ತೈತಿ.
ಏನ್ ಗೊತ್ತೈತಿ? ತಿಳಿ ಇಲ್ಲ ಅನ್ನೋದು ಈಕಿಗೆ ಏನ್ ಗೊತ್ತಾ? ಈಕೆ ಯಾವಾಗ ಡಾಕ್ಟರ್ ತ್ಯಾಗಳು ಹೇಳ ನೋಡು ನನಗ. ನನ್ ಹೆಂಡತಿನ ನಾ ಕಳ್ಸಂಗಿಲ್ಲ, ಇಲ್ಲೇ ಹಡಿತಾಳಾಕಿ. ಇನ್ನು 4 ತಿಂಗಳು ಬಿಡ್ರಿ, ಇಲ್ಲೇ ಹಡಿತಾಳ. ನೀವ್ ಯಾಕಡೆ ತಲೆ ಕೆಡಿಸ್ಕೊಂಡಾರಿ?
ಮವ, ಕಟ್ಟಿಗೆ ಮುರಿದಾರಂಗ ಕಳ್ಸಂಗಿಲ್ಲ ಅಂತೇಳಿ ಮಾತಾಡಕ್ ಹೋಗ್ಬೇಡ. ಹೆಣ್ಣು ಹಾಡದವ್ರೇನ ನಿನಗೇನ್ ನಾವು ಮಾರಿಲ್ಲ. ಯವು ಹೇಳಿ ಇವಂಗ ಮೊದಲ ಇವಂಗ ಹೆಣ್ಣು ಕೊಡೋದು ಬೇಡ ಅಂತ ಹೇಳಕ್ತೇನಿ. ಇವ್ ಹೆಂಗಾಗೇನ್ ಗೊತ್ತೈತೇನ? ಹೋಗುತನ ಚೂಜಿ ಹಾದ ಬೆಳಕ ಡಬ್ಬನ ಏ ನಮ್ ತಂಗಿನ ಕೊಂಡು ತಗೋದದೇನ? ನಾ ದವಾಖಾನಿಗೆ ಹೋಗಿ ಆಕಿನ ಚೆಕ್ ಮಾಡಿಸ್ತೇನೆ.
ಅಂದ್ರ ಏನ, ನಾ ಗಂಡ ಸಾಲ ಅಂತ ಹೇಳ್ಕೇರಿಂದ ಹೋಗಿ ದವಾಖಾನಿಗೆ ಹೋಗಿ ನಾನು ಚೆಕ್ ಮಾಡಿಸ್ಬೇಕನ್ನಾಕತ್ತೇರೇನ? ಅದ್ ಏನ್ ಯಾಕ ಆಗೋಲ್ದಾಕ ನಾ ನನ್ ಹೆಂಡತಿನ ಕಳ್ಸಂಗಿಲ್ಲ ಅಂದ್ರ ಕಳ್ಸಂಗಿಲ್ಲ.
ಹಂಗಲ್ಲೋ ತಮ್ಮ, ಸ್ವಚ್ಛಲ ಬಾಣಿತಾನ. ನಾವು ಕರ್ಕೊಂಡ್ ಹೋಕ್ಕಿವ್, ಇಲ್ಲಿ ಕುಳ್ಳ ಕಟ್ಟಿಗೆ ಬೇಕಾಗಿಲ್ಲ, ಹಂಗ ಅನ್ಬೇಡ, ಕಳ್ಸ.
ಏನಂದ್ಯಾಕ? ನನ್ನ ಮನ್ಯಾಗ ಕಟ್ಟಿಗಿ ಕುಳ್ಳ ಇಲ್ಲ ನೋಡಿಲಿ, ನನ್ನ ಮನ್ಯಾಗ ಕಟ್ಟಿಗಿ ಕುಳ್ಳ ಎಲ್ಲ ಅದಾವ, ಬಾ ತೋರಿಸ್ತಾನ ನೋಡ್ಲಿ. ಕೊಡ್ಡೆ ಅಂತ ತಂದ ನನ್ನ ಹೆಂಡತಿಗಾಗಿ ಬಾ. ಕಾಂತತೇನ? ಇದ ಕೊಡ್ಲಿ ಐತಿ, ಎಲ್ಲ ಐತಿ. ಇದ್ರಲ್ಲೇನ ನನ್ನ ಹೆಂಡತಿ ಕಟ್ಟಿಗೆ ಹೊಡೆದು ಬಾಣಿತನ ಮಾಡ್ತಾನ. ನೀ ಯಾಕ ಟಂಜ ಇದಿ?
ಏ ಪೌಣ್ಯ, ಏ ಹಂಗಲ್ಲೋ, ಏನೋ ಮಾಡಿದ್ರು ತಾಯಿ ಮಾಡಿದಂಗ ಆಗಂಗಿಲ್ಲೋ.
ಸರಿ ನೀವು ಆರ್ಯಾಗ. ಹಾ, ಯಾಕ ನಾ ಗಂಡಲ್ಲ, ನಾ ಮಾಡಿದಂಗ ಆಗಂಗಿಲ್ಲ, ನೋಡು ಮಾಡಿ ತೋರಿಸ್ತಾನ. ಸರಿ ನೀ.
ಏ ಬ್ಯಾಡು ಪೌಣ್ಯ.
ಏ ಪವನೆ, ಇಂತಾವ್ ಕಡದ ಕೆರಿಂದ ಮನ್ಯಾಗ ಕಂಡ ಪಟ್ಟಿ ನಿಟ್ಲ ಹೊಟ್ಟಿದಂಗ ಹೊಟ್ಟೇನಿ ಕಟ್ಟಿಗೆ. ಏನ್ ಹೇಳಾಕತ್ತಿದೀನಿ? ಕಟ್ಟಿಗಿಲ್ಲತ್ತ ಕುಳ್ಳಿಲ್ಲತ್ತ ಎಲ್ಲಾ ಇಕ್ಕಿದಿಂದ ಆತ್ ನೋಡಿದ. ಹತ್ತೈತಿ ಇಲ್ಲಿ ಬೆಂಕಿ ಇಕ್ಕಿದಿಂದನ.
ನಾ ಏನ್ ಮಾಡೇನಪ್ಪ? ನಾನು ಮಗನ್ ಕೇಳಾಗ ಈ ಕೂದ್ಯಾ ನೋಡ.
ನಾವ್ ಇದ್ದಿಸೆ ಇದ್ದಂಗ ಹೇಳೇನಿ. ನಾ ಹೇಳಿದಕ್ಕಾಗಿ ತಮ್ಮಗ ಅಕ್ಕಗ ಊರ್ದಂಗ ಆಗತೈತಿ. ನೀವ ಎಲ್ಲಾರು ಕೂಡಿ ನಮ್ಮ ಮಾವಗ ಮೋಸ ಮಾಡತ್ತೀರಿ ನೀವು.
ಏನವಾ ತಂಗಿ, ಏನ್ ಹೇಳಾಕತ್ತಿದೀನಿ? ಆ ನಿನ್ನ ನೋಡಿಲ್ಲಿ ಕೊಡ್ಲಿ ತಗೊಂಡ್ ನೆತ್ತಾಗ ಹಾಕಿ ಸೀಳ್ನಿ ಅಂದ್ರ ಕಟ್ಟಿಗೆ ಕೂಡ ಕಟ್ಟಿಗೆನ ಹಾಕಿನಿ. ಮತ್ ಈಗ ಹೇಳ್ತಾನ, ಏನ್ ಬಾಳ ಮಾತಾಡಕತ್ತಿದಿಲ್ಲ, ಬಂದಾಗಿಂದ ಒಳ್ಳೆ ನೋಡಾಕತ್ತೇನಿ ನಿನ್ನ. ಏನ್ ನಡ್ಸಿದೀನಿ ಸಣ್ಣಂಗಿ?
ಏ ಪೌಣ್ಯ, ಏನ್ ಮಾತಾಡಕತ್ತೇನೆ ಅನ್ನೋ ಕಬರ್ ಐತಿಲೋ? ಆಕಿ ಮನಿಗೆ ಬಂದು ಬೀಗ್ತಿ. ಪೌಣ್ಯಾರಿಗೆ ಮರ್ಯಾದೆ ಕೊಟ್ಟು ಮಾತಾಡ. ಮೊದ್ಲ ಆಕಿ ಸಾಲಿ ಕಲ್ತಕ್ಕಿ, ನಿನ್ ಹೆಂಡತಿ ಹೊಟ್ಟಿಲಿ ಇಲ್ಲ ಅನ್ನೋ ವಿಷಯ ಆಕಿ ಗೊತ್ತಾಗೈತಿ. ನೀ ಕೊಡ್ಲಿ ತಗೊಂಡ್ ನಿಂತಿದ್ದ ಹೋಗಿ ಇಂದ ಸರ್ಕಾರಕ್ಕೆ ತಿಳಿಸಿಳಂದ್ರ ಕಂಬಿ ಅನಸ್ಬೇಕಾಕತಿ. ತಿಳ್ಕೊ ಇದನ್ನ, ಹೋಗಿ ಕೊಡ್ಲಿ ತಳಗ.
ಏ ಏನ್ ಹೇಳಾಕತ್ತಿದಿ ಮಮ್ಮ, ಏನ್ ಹೇಳಾಕತ್ತಿದಿ ಅಂದ್ರ ನನಗೇನ್ ಗಂಡಸ್ಥಾನ ಇಲ್ಲ ಅಂತ ಹೇಳಿ ತಿಳ್ಕೊಂಡಂಗ ಮಾತಾಡಕತ್ತಿರ್ಲಿ. ಒಟ್ಟ ಏನ್ ನಮಗ್ ಬಾಳ ಮಾತಾಡಕ್ ಹೋಗ್ಬೇಡ್ರಿ. ಈಗ ಹೇಳ್ತೇನೆ, ನನ್ ತಲಿ ಕೆಟ್ಟೈತಿ. ಮೊದಲ್ ಹೆಂಗ್ ಬಂದ್ರಲಿ ಹಂಗ ನಿಮ್ ಊರಿಗೆ ಹೋಗ್ರಿ, ಹೋಗ್ರಿ ಗಾಡಿ. ನನ್ ತಲಿ ಕೆಡಿಸ್ಬೇಡ್ರಿ, ಈಗ ಹೇಳ್ತೇನ, ಹೋಗ್ರಿ. ಹಾ.
ಹೊಳ್ಳಿ ಮಾತಾಡಿದ್ರಿ ಕಟ್ಟಿಗೆ ಸೀಳ್ದಂಗ ಸೀಳೆ ಬಿಡ್ತಾನೆ ನಿಮ್ಮನ್ನ. ಮತ್ತ ಹೋಗ್ರಿ ಅಂತ ಹೇಳಾಕತ್ತೇನಿ. ಹೋಗಿ ಹೇಳೋದ್ ಕೆಲ್ಸಂಗಿಲ್ಲ.
ಹೊಕ್ಕ್ಯು, ಬಾಯ್ ಮಾಡಕ್ ಹೋಗ್ಬೇಡ. ಮೊದ್ಲ ನಮ್ ತಂಗಿ ಹೊಟ್ಟಿಲಿದಾಳ, ಆಕಿ ಮನಸ್ಸಿಗೆ ತ್ರಾಸ್ ಕೊಡಬಾರ್ದು. ಹೇಳ್ತ ನೋಡು ಮಾವ, ಆಕಿನ ದಗದ್ ಹಚ್ಚಬೇಡ. ಹಾ, ಆದಟ್ಟು ಕೆಲಸ ಮಾಡ್ತಾಳು, ಆರಾಮ್ ಇರ್ಬೇಕು ನಮ್ ತಂಗಿ. ಯವ್ವ
ಹಿಂಗ್ ಹಿಂಗ್ ಹೇಳ, ಹಿಂಗ ಹಿಂಗ್ ಹೇಳ್ದೆ ಅಂದ್ರ ಏನೈತ್ಲಿ, ಆಕಿನ ಬಂಗಾರ ಗೀತೆ ನೋಡ್ಕೋತನ್ನ. ಮೊದಲು ಹೋಗ್ರಿ ಇಲ್ಲಿದ್.
ಹೊಕ್ಕ್ಯು, ಬಾಯ್ ಮಾಡ್ಬೇಡ.
ಹಾ
ಯವ್ವ ನಡಿ ಹೋಗುನು.
ಹೋಗ್ರಿ ಕಡಿ, ಎಲ್ಲಿ ಹಿಡ್ಸಕ್ ಬಂದಾರ ನನ್ ಸುಳ್ಳ.
ತಮ್ಮ, ನಮ್ಮ ತಮ್ಮ ನನ್ನ ಮಗಳು ಅಗದಿ ಆರಾಮದಾರ. ಇಕ್ಕಿದಿಂದ ಹಚ್ಚಿತ್ ನೋಡಿ ಬೆಂಕಿ. ಯಾವ ಮಕ ತಗೊಂಡ್ ಮನಿಗ್ ಬತ್ತೆ ಯಾಂಬಾಲ.
ಯವ್ವ ಸುಮ್ ನಡಿ, ಇಲ್ಲಿ ಬಾಯ್ ಮಾಡಬೇಡ, ತಂಗಿ ಕೇಳಿಸ್ತೈತಿ, ನಡಿ ಹೋಗುನು.
ಏನ್ ಸುಮ್ಮ ಇರ್ತಿ ತಮ್ಮ? ಹಿಟ್ ನಾಳೆದಾಗ ಕಟ್ಟಿಗೆ ಕಡೆ ಹಾಕ್ತಾನ, ಕಾಲ್ಗಿದು ಕಡ್ಕೊಂಡಂದ್ರ ಏನ್ ಮಾಡೋಣ?
ಹಾ ಏನಾಗಂಗಿಲ್ಲ, ಹೋಗ್ರಿ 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 ಮೊದಲು ಇಲ್ಲಿದ.
ಬರೇ ಸುಮ್ಮ ಇರತಿ, ಬಾ ಹೋಗುನು.
ನಡಿ, ಇಲ್ಲಿ ನಿತ್ರ ಬಾಯ್ ಆಗೋದ್ ಹಂಗ.
ಕಾಲರೆ ಕಡ್ಕೊಳ್ಳಿ, ಕೈಯರೆ ಕಡ್ಕೊಳ್ಳಿ, ಮೊದಲು ಹೋಗ್ರಿ ಇಲ್ಲಿದ ಹಾಳಾಗಿ. ಬಾಯ್ ಮಾಡಿ ಅಂತ ಹೇಳಿ ಬರಾಬರಿ ಪಾರಾಗಿ ಹೋದ್ರಿ. ಅಲ್ಲಿ ಒಳ್ಳೇದಳ ಹೆಣ್ಮಗಳು, ನಾನು ಹೀಟ್ ಹೊಟ್ಟಿಲೆಲ್ಲ ಅನ್ನೋದು ಗೊತ್ತು ಮಾಡ್ಕೊಂಡ್ ಕೆರಂದ್ ಎಲ್ಲರ ಮುಂದೆ ಹೇಳಾಕತ್ತಾಳಕಿ. ಬಾಯ್ ಮಾಡಿ ದಬಾಸಿ ಕಳ್ಸಿನ ಅಂತ ಹೇಳಿ ಹೋದಳಾಕಿ. ಇಲ್ಲತ್ತಂದ್ರ ನಾನು ಬರಾಬರಿ ಮಾಡ್ತಿದ್ದಳಾಕಿ. ಪಾದಟ್ ಪಾಡತ್ ನಾನು ಅವಳು ಬರಾಬರಿ ಕೊಡ್ಲಿತ್ತು ಒಂದ್ ಗಂಟೆ ಬಿದ್ದ ಕಟ್ಟಿಗೆ ಕಡಿಯಾಕ ಅಂದಾಗ ಓಡ್ರಿ ಅವ್ರ ಮತ್ತೆ ಪಾಡತ್ ನಂದು ಬಾಳೆ. ಏನ್ ಇನ್ನ ಕಡಿತಿ ಕಟ್ಟಿಗೆ ಅವನು ಅಡ್ಡಿ.
ಏಯ್, ಏನ್ ಮಾಡಾಕತ್ತಿ ಇಲ್ಲಿ?
ಅಜ್ಜಿ ಏನಿಲ್ಲ, ಮಾವ ಮಧ್ಯಾಹ್ನ ಊಟಕ್ಕ ಬರ್ತಾನ್ಲ, ಒಂದೆರಡ್ ಉಳ್ಳಾಗಡ್ಡಿ ಕಿತ್ತು ಓದ್ ಕೊಡ್ಬೇಕಂತ ಮಾಡಿದ್ನಿ.
ಊಟ ಮಾಡಿಸ್ತಿ ಮಂದಿ ಅಂದುದ ಕರೆ ಆತ. ಮದ್ದಿಂದಾಗ ಊಟ ಮಾಡಸ, ಸಂಜೆ ಹಾಸಿಗೆ ಮಾಡ್ಕೊಡ.
ಅಜ್ಜಿರ್ ಮಂದಿ ಏನತ್ತಾರ್ರಿ?
ಚಂಪನ್ ಮಗ ಯಾವಕಿನ ಓಡಿಸ್ಕೊಂಡ್ ಬಂದ್ ಮನ್ಯಾಗ ಇಟ್ಕೊಂಡನ ತಂದ ಮಂದಿ ಮಾತಾಡಕತ್ಯಾರ.
ಯಾರು ಓಡ್ ಬಂದಾರ ಅಜ್ಜಿ?
ಹೌದಾ ಮಳ್ಳಿ, ನನ್ನ ಮಗನ ಜೋಡಿ ಓಡಿ ಬಂದಾಕಿ ನೀನ ಅಲ್ಲನ?
ಏ ಅಜ್ಜಿ, ನಾ ಯಾಕ ಓಡಿ ಬರ್ಲಿ? ನನ್ ಸ್ವಾದ್ರ ಮಾವನ್ ಮನಿ ಐತಿ, ನಾ ಬಂತಾನಿ. ಮಂದಿ ದುನೆ ಮಾತಾಡ್ತಾರ, ಅದನ್ನ ಕರೆ ಹಿಡಿಯಕೆನ್ನಿ.
ನೀ ತಿಳ್ಕೊಂಡಿರ್ಬೇಕು, ಜನ ತಿಳ್ಕೊಬೇಕಲ್ಲ. ನೀನ ಹೊತ್ತು ಮುನ್ಗೊಡ್ದನ ಮನ್ಯಾಗ ಇರ್ಬೇಡ. ನಮ್ದು ಮಾನ ಮರಾದಿ ಎಲ್ಲಾ ಹೊಂಟತಿ, ಜಾಗ ಖಾಲಿ ಮಾಡಿ ಇಲ್ಲಿದ.
ನೋಡ್ರಿ, ಜನ ಬೇಕಾದ್ ಮಾತಾಡ್ಲಿ, ನಾ ಮಾತ್ರ ಈ ಮನಿ ಬಿಟ್ಟು ಎಲ್ಲಿ ಹೋಗಂಗಿಲ್ಲ, ಇದ ಮನ್ಯಾಗ ಇರ್ತಾನ.
ಏಯ್, ಮನಿ ಬಿಟ್ಟು ಹೋಗಂಗಿಲ್ಲ ಏನ್? ನನ್ನ ಮಗನ್ ಇಟ್ಕೊಂಡದ ಏನ್ ಕಟ್ಕೊಂಡದ?
ನೋಡ್ರಿ, ಇಟ್ಕೊಳಕ್ ಬಂದಿಲ್ಲ, ಕಟ್ಕೊಂಡ ಈ ಮನ್ಯಾಗ ಬಾಳೆ ಮಾಡಾಕ್ ಬಂದಾನಿ.
ನೀ ಕಟ್ಕೊಂಡ್ ಬಾಳೆ ಮಾಡ್ತಾನಂದ್ರ ಈ ಮನ್ಯಾಗ ನನ್ನ ಮಗನ್ ಜೋಡಿ ನಿನ್ನ ಬಾಳೆ ಮಾಡ್ಕೊಡಂಗಿಲ್ಲ ನಾ.
ಏ ಅಜ್ಜಿ, ನಮ್ಮ ಸ್ವಾದ್ರ ಮಾವನ್ ಮದುವೆ ಆಗಿ ಇಲ್ಲೇ ಬಾಳೆ ಮಾಡ್ಬೇಕಂತ ಬಂದಾನಿ.
ನಿನಗ ಸೋದರ ಮಾವ ನನಗ ಎಷ್ಟ ಮಾಡ್ರಿ ನನ್ನ ಸೌತಿ ಮಗ ಮಾಡಕ್ಕೆ ಬಾಳೆ ಹೆಂಗ್ ಮಾಡ್ತೀನಿ ನೋಡ್ತಾನ ನಾನು. ಏಯ್ ನಿಂದ್ರಿ ಇಲ್ಲಿ.
ಯಾಕ್ರಿ?
ಯಾಕ್ರಿ ಇಲ್ಲಿ ಹೊತ್ತು ಮುನುಗೊಡ್ದ ಜಾಗ ಬಿಟ್ಟಿ ಪಾಡಾತ ಇಲ್ಲ ನೋಡ್ ಮತ್ ನೀನ್.
ಏನ್ ಮಾಡ್ತೀರಿ?
ಇಲ್ಲಿ ಹೊತ್ತು ಮುನುಗೊಡ್ದನ ಜಾಗ ಬಿಡಿಸಿದ್ರ ನಮ್ಮ ಅಪ್ಪನ ಮಗಳನ ಅಲ್ಲನ.
ಏ ಅಜ್ಜಿ, ನೀ ಇಟ್ಟ ಮಾತಾಡತದಿ ಅಂದ್ರ ಇಂದ ಹೊತ್ತ ಮನಗುಡ್ದ ನಿನ್ನ ಮಗನ ಕೈಯಿಂದ ನಾನು ಕೊರಳಿಗೆ ತಾಳಿ ಕಟ್ಟಿಸ್ಕೋತನ. ಕೊರಳಿಗೆ ತಾಳಿ ಕಟ್ಟಿಸ್ಕೋದ ಹೋದ್ರ ನಾನು ನಮ್ಮ ಅಪ್ಪನ ಮಗಳ ಅಲ್ಲತ್ತ ತಿಳ್ಕೊ.
ಏ ಗೌರಿ, ನೀ ಇಟ್ಟು ಮಾತಾಡಕತ್ತಿದೆ ಅಂದ್ರ ತಿಳ್ದ ಹೋಗ್ಲ ನೀನ ಏನ್ ನಾನು?
ಏ ಅಜ್ಜಿ, ಬಾಳ್ ಮಾತಾಡಕ್ ಹೋಗ್ಬೇಡ, ಬಾ ನನ್ ಬೆನ್ನತ್ತಿ ಅಕ್ಷತಿ ಕಾಳ್ ಹಾಕಿ ಬರಕತ್ತ ಬಾ.
ಅಕ್ಕಿ ಕಾಳು ಹಾಕಿ ನಾ ಅಲ್ಲ, ನಿನ್ನ ಬಾಯಾಗ ಅಕ್ಕಿ ಕಾಳು ಹಾಕಿ ಹೆಣ್ಣನ.
ಮಾಮಾರ ಹಿಂಗ್ಯಾಕ್ ಕೂತಿರಿ ದಿಂಗ್ ಬಡದ, ಏನಾಗೈತಿ?
ಏನಿಲ್ಲ ಗೌರಿ, ಸುಷ್ಮಿತಾ ಹೊಟ್ಟಿಲ್ಲದಾಳ ಅಂತೇಳಿ ಉಪಸ ಮಾಡಿದೆವು. ನೀನ್ ನೋಡಿದ್ರ ಆಕೆ ಹೊಟ್ಟಿಲಿಲ್ಲ ಅಂತ ಹೇಳಿದಿಲ್ಲ. ಇದೇ ವಿಷಯ ಸತ್ಯ ಏನಂತ ತಿಳಿವಲ್ದಾಗಿತ್ತು ನನಗ.
ಮಾವ, ಆ ಸುಸ್ಮಿತ್ ನಾನು ವಿಷಯ ಬಿಟ್ಟು ಬಿಡು. ಮೊದಲ ನೀವ ನನ್ ಕೊರಳಿಗೆ ತಾಳಿ ಕಟ್ರಿ.
ಏಯ್, ಹುಚ್ಚಿಕಿಚ್ಚಿ ಹಿಡದೈತೆ ನಿನಗೆ. ನಿತ್ತಲ್ಲೇ ತಾಳಿ ಕಟ್ಟಂದ್ರ ಇದನ್ ಗೊಂಬೆ ಮದುವೆ ಅಂತ ತಿಳ್ಕೊಂಡೇನ? ನಮ್ಮ ಮನ್ಯಾಗ ಹೂ ಅನ್ಬೇಕ, ನಿಮ್ಮ ಮನೆಯವ್ರೆಲ್ಲ ಬರ್ಬೇಕ, ಆಮೇಲೆ ಮಾತುಕತೆ ಮುಗಿದ ಬಳಿಕ ಮದುವೆ ವಿಷಯ ಮಾತಾಡುದು. ಈಗ ಯಾಕದು?
ನೋಡ್ ಮಮ್ಮ, ಬಾಳೆ ಮಾಡೋರು ನಾವ್, ಮನ್ಯಾನವ್ರ ಹೇಳುದು ಕೇಳುದು ಬೇಡ. ಮೊದಲ ಈಗ ನನ್ ಮದ್ವೆ ಆಗ್ರಿ, ತಗೋರಿ ತಾಳಿ.
ತಲೆ ಕೆಟ್ಟೈತೆ ನಿಂದ? ಆ ಅರ್ಶಿನ ಬೇರೆ ತಂದ್ ಕೈಯಾಗ ಹಿಡಿದು ನಿತ್ತಲ್ಲೇ ತಾಳಿ ಕಟ್ಟಂದ್ರ ಚೆನ್ನಾಗಿ ಹೋಗ್ತಾರನ? ನಮ್ಮ ಅವ್ವನ್ ಕೇಳ್ಬೇಕೇನ?
ಹುಟ್ರ ಹುಟ್ಟಬೇಕ ನನ್ನ ಹೊಟ್ಟಿಲೆ, ಅಪ್ಪಗ ಹುಟ್ಟಿದ ಮಾತ್ ಮಾತಾಡಿದ್ ನೋಡು.
ಯವ್ವ, ನಾ ಎಟ್ಟಿದ್ರು ನಿನ್ನ ಮಗ. ನೀ ಈಗೀಗ ಕೊರಳಿಗ್ ತಾಳಿ ಕಟ್ಟಂದ್ರ ಈಗ ಒಟ್ಟು ಕಡತನ, ಬ್ಯಾಡ ಅಂದ್ರ ಮದ್ವಿನ ಆಗಂಗಿಲ್ಲ. ಏನಂತಿ ಇದಕ್ಕ?
ಯಪ್ಪ, ನೀ ಯಾವತ್ತಿನ ಬಟ್ ಮಾಡಿ ತೋರ್ಸ್ತಿ ತೋರ್ಸ, ಆಕಿನ ತಂದ ನಿನ್ನ ಮದ್ವಿ ಮಾಡ್ತಾನ, ಈಕಿನತ್ ಬ್ಯಾಡ.
ಮಾವ, ನಿನ್ನ ನಂಬಿ ಈ ಮನಿಗೆ ಬಂದನಿ. ನೀನ ನನ್ ಮದ್ವೆ ಆಗುದಿಲ್ಲ ಅಂದ್ರ ನಾ ಬದುಕಂಗಿಲ್ಲ. ನಾ ವಿಷ ಕುಡ್ದ ಸತ್ ಹೊಕ್ಕನು.
ಏ ಗೌರಿ, ನಿಂದ್ರಿಲ್ಲಿ. ಅಲ್
ಹೋಗ್ಲಿ ಬಿಡ, ಸಾಯಿ ಒಳಕ ಮತ್ತೆ ನಿನ್ ಹೆಣ್ಣು ಸಿಗಂಗಿಲ್ಲನ?
ಹಂಗಲ್ಲವ, ಸಣ್ಣಗಿದ್ದಾಗ ಅಪ್ಪ ಹೇಳ್ತಿದ್ದ ನಿಮ್ಮ ಅತ್ತಿ ಮಗಳ ಗೌರಿನ ನಿಮ್ ಮದುವೆ ಆಗ್ಬೇಕಂತ. ಇವತ್ತು ನಮ್ಮ ನಂಬಿ ಮನೆಗೆ ಬಂದಾಳ. ಸಿಟ್ಟಿನೆಲ್ಲ ಆತ್ಮಹತ್ಯೆ ಮಾಡ್ಕೊಂಡ್ ಸತ್ತಳಂದ್ರ ಒಂದ್ ಹೆಣ್ಣ ಆತ್ಮಹತ್ಯೆ ಮಾಡ್ಕೊಂಡ್ ಸಾಯ್ದು ಮಹಾಪಾಪ. ಏ ಗೌರಿ ನಿಂದ್ರಿಲ್ಲಿ, ಗೌರಿ ನಿಂದ್ರ.
ಏ ಗೌರಿ, ನಿಂದ್ರಿಲ್ಲ.
ಯಾಕವ್ವ ಮಾಮ ಒದ್ರಾಕತ್ತೇನಲ್ಲ, ಯಾಕೆ ಒದ್ರಾಕತ್ತೇನ?
ಬ್ಯಾಡ್ರಲ್ರಿ ಅನ್ನಾರ, ನಮ್ ಊರಿಗ್ ನಾ ಹೋಗ್ಕನ್ರಿ. ಸುಮ್ನ ಇನ್ನಾಬ್ರಿಗೆ ಯಾಕ ತೊಂದ್ರಿ ರೀ, ಹೊಕ್ಕನ್ರಿ.
ಏವ ಚಟ್ಕೊಂಡ್ ಯಾಕೆ ಹೊಕ್ಕಿ? ಯಾರ ಮನ್ಯಾಗಿಲ್ಲ ಜಗಳ, ಬಾ ನಾ ಹೇಳ್ತೇನೆ ಎಲ್ಲ, ನೀ ಯಾಕ ಟಂಚಿ?
ಬ್ಯಾಡ್ ಬಿಡ್ರಿ ಅನ್ನಾರ, ನಮ್ ಊರಿಗ್ ನಾ ಹೋಗ್ಕನ್ರಿ.
ಏನ್ ಬ್ಯಾಡ್ ಬಿಡ, ಸುಮ್ ಬಾರವ್ವ, ನಾ ಅದಾನಿ ಬಾ, ಅಂಜಬೇಡ ಬಾ.
ಏ ಹುಚ್ಚಿ, ಸಿಟ್ಟಿನಾಗ ಆತ್ಮಹತ್ಯೆ ಮಾಡ್ಕೊಂಡ್ ಸತ್ರ ಹೊಳ್ ಹುಟ್ಟಕ ಹುಲ್ ಜನ್ಮಲ್ಲಿದ ಹೋಗುದಂದ್ರ ಹೋಗಿ ಬಿಡುದನ? ಏನ್ ದೊಡ್ಡದ ಮಹಾಘಾತ ಆಗೈತಿ ಈಗ?
ಆ ಆತ್ಮಹತ್ಯೆ ಮಾಡ್ಕೊಂಡ್ ಸಾಯಕ್ ಹೊಂಟಿದಿ. ಏಮ್ಮ ಅಂತದ್ ಏನಾಗಿತ್ತು, ಏನಂದ್ರಿ ನೀವ್ ಆಕಿಗೆ?
ಮಾವ, ನಿತ್ಯ ಜಾಗದಾಗ ಕೊರಳಿಗೆ ತಾಳಿ ಕಟ್ಟತ್ತೇಳಿ ಅರ್ಶಿನ್ ಬೇರ ಹಿಡ್ಕೊಂಡ್ ನಿಂತಾಳ. ಇದಕ್ ಮದ್ವಿ ಅಂತಾರನ? ಎಲ್ಲಾರು ಕರೆಸಬೇಕಪ್ಪ.
ಏ ಮಮ್ಮ, ನಿನ್ನ ತಂಗಿನ ಮದ್ವೆ ಆಗಾಗ ಎಲ್ಲಾ ಬಳಗದ ಯಾರ ಕರ್ಸ್ಕರಿಂದ ಮದ್ವಿ ಮಾಡ್ದೇನ? ಇಲ್ಲ, ನಾವ್ ಒಟ್ಟ ಹೆಂಗ ಮದ್ವೆ ಆದಿಲ್ಲ ಹಂಗ ಈಕಿನೂ ತಂಗಿನ ಮದ್ವಿ ಮಾಡ್ಕೊಂಡ್ ಬಿಡ, ಅದಕ್ಕೇನೈತಿ?
ಏ ಸುಧಾಮ, ಆಕಿ ಹೋಗಾಕ್ ಹೊಂಟಿಳಿ, ಎದಕ್ ತಡ್ದಾಕಿನ ಈಡಲ್ಲ ಒಂದ್ ಗ್ಯಾಟ್ಗೆ. ಏ ತಮ್ಮ, ಆಕಿ ಜೇರ್ ಕಡ್ತಾ ಎಲ್ಲಾರ ತಾಳಿ ಕಟ್ಟಿದ ತಿಳಿ, ನಾ ಈ ಸಾತ್ ಒಂದ್ ಸತ್ತ ಹೋಗ್ತನ.
ಯವ್ವ, ನಾ ನಿನ್ನ ಮಗ, ನೀ ಯಪ್ಪ ಯಾರಿಗ್ ತಾಳಿ ಕಟ್ಟೈತಿಲ್ಲ ಕಣ್ಣು ಮುಚ್ಚಿ ತಾಳಿ ಕಟ್ಟತನ. ಸಾಯಿ ಮಾತ್ ಯಾಕೆ ಮಾತಾಡತಿ? ತಾಯಿ ಅಂದ್ರ ಮುಕ್ಕೋಟಿ ದೇವತೆಗಳಿಗಿಂತ ಶ್ರೇಷ್ಠವಾದಕಿ. ನೀ ಕುಡ್ಡಿಗೆ ತಾಳಿ ಕಟ್ಟಂದ್ರು ಕಟ್ಟತನು, ಕಿವುಡಿಗೆ ತಾಳಿ ಕಟ್ಟಂದ್ರು ಕಟ್ಟತನು. ಬಟ್ ನೀ ಹೂ ಅಂದ್ರ ಅಟ್ಟೆ ನಾ ಮದ್ವೆ ಅಕ್ಕ ನಿಲ್ಲಕ ಈ ಜಲಮದಾಗ ಮದ್ವಿನ ಆಗಂಗಿಲ್ಲ.
ಹಿಂಗ ಮಾತಾಡು ನನ್ನ ರಾಜ.
ಅಂದ್ರ ತಾಯಿಗೆ ತಕ್ಕ ಮಗ, ಹೌದಲ್ಲಕ್ಕ?
ಹೌದು ಮಾವ, ನಮ್ಮವ್ವ ಯಾರಿಗ್ ತಾಳಿ ಕಟ್ಟತಾಳ ಅಟ್ಟ ತಾಳಿ ಕಟ್ಟವನ. ಈಕಿನ್ ಬಿಟ್ರೆ ಯಾರ್ದಾರ ನನಗ?
ಏ ಮಾವ, ಹಿಂದಿನ ದಿನದ ಮದ್ವೆ ಆದಿ ಸರಿ, ಇಲ್ಲಾಂದ್ರ ನನ್ ಕೊರಳಿಗೆ ನೀ ತಾಳಿ ಕಟ್ಲಿಕ್ಕ ನಿಮ್ ಅವ್ವ ರಾಣಿ ಆಗೇತ್ ನಿನಗ್.
ಏನ್ ಮಕ ಮಕ ನೋಡ್ಕೊಳಕತ್ತೀರಿ? ತಗೋ ತಾಳಿ ಕಟ್ಟ ಮೊದಲ.
ತಮ್ಮ, ನಾ ಸತ್ರ ಸಾಯವಲ್ಯಾಕ ಆಕಿಗೆ ತಾಳಿ ಕಟ್ಟಬೇಡಪ್ಪ.
ಯವ್ವ, ನೀನ ನನ್ನ ಹುಸಿರು, ನೀನ ನನ್ನ ಜೀವನ, ನೀನ ನನ್ನ ಸರ್ವಸ್ವ ಅಂತ ತಿಳಿದವನ. ಯವ್ವ, ನೀ ಇಲ್ಲಿದ್ರ ನಾ ಇರ್ತೀನಿ ಅಂತ ತಿಳ್ಕೊಂಡೇನ? ಯವ್ವ, ನೀ ಅಂದ್ರೆ ಜೀವ, ನಾ ಅಂದ್ರೆ ದೇಹ. ಜೀವನ ದೇಹ ಬಿಟ್ಟು ಹೋದ ಬಳಕ ದೇಹ ಅನ್ನೋದು ಮಣ್ಣಿನ ಗೊಂಬೆ ಇದ್ದಂಗ. ಹೆಂಗ್ ಮಾಡ್ಲವ್ವ?
ತಮ್ಮ, ನಾ ಸತ್ರ ಸಾಯವಲ್ಯಾಕ ಈಕಿಗೆ ತಾಳಿ ಕಟ್ಟಬೇಡಪ್ಪ, ಬ್ಯಾಡ.
ನೋಡ್ ಮಾವ, ನಿಮ್ಮ ಅವ್ವನ್ ಮ್ಯಾಲ ನೀ ಪ್ರಾಣನ ಇಟ್ಕೊಂಡದಿ, ನಿನ್ನ ಮ್ಯಾಲ ನಾ ಬೆಟ್ಟದಟ್ಟ ಪ್ರಾಣ ಇಟ್ಕೊಂಡನಿ. ನಿಮ್ಮವ್ವ ಈ ಭೂಮಿ ಮ್ಯಾಲ ಬದುಕ್ಬೇಕಂದಿ ಈ ತಾಳಿ ನನ್ ಕೊಳ್ಳಿ ಕಟ್ಟ.
ನೋಡಿಲ್ಲಿ, ನೀನು ಸಾಯಿದ್ ಬೇಡ, ನೀನು ಸಾಯಿದ್ ಬೇಡ, ನಮ್ಮ ಅಕ್ಕನೂ ಸಾಯಿದ್ ಬೇಡ. ಮೊದಲು ಏನ್ ಮಾಡು, ಇದನ್ ತಾಳಿ ಕಟ್ ತಗೋ. ಇದನ್ನ ಮೊದಲು ತಗೋ. ಕೈಯಾಗ ಏನ್ ಮಕ ನೋಡಕತ್ತೇನಿ, ಇಡಿ.
ತಗೋ ಕಟ್ ತಾಳಿ.
ಯವ್ವ,
ಯಾಕಪ್ಪ?
ನೀ ಬದುಕಬೇಕವ್ವ. ಈಕಿ ನಮಗ್ ಮೋಸ ಮಾಡಿ ಮದುವೆ ಆಗ್ಯಾಳಂದ್ರ ನಾ ಈಕಿಗ್ ತಾಳಿ ಕಟ್ರು ನೀ ಆಕಿ ಜೋಡಿ ಬಾಳೆ ಮಾಡಂದ್ರ ಬಾಳೆ ಮಾಡ್ತಾನ, ಇಲ್ಲಿಕ ಬ್ಯಾಡ ಅಂದ್ರ ಬಿಟ್ಟು ಬಿಡ್ತಾನ.
ಹಿಂಗೈತಿ ತಮ್ಮ, ಕಟ್ ಆಕಿಗ್ ತಾಳಿ, ತಾಳಿ ಕಟ್ ಕರೆ ಆಕಿ ಕೂಡ ಬಾಳೆ ಮಾಡ್ಬೇಡ.
ಏನು ಅವ್ವ ಮಗನ ಸಲುವಾಗಿ ಸಾಕಾಗಿ ಹೋತ್ ಹೋಗ ಕಡೆ. ಕಟ್ಟು ತಾಳಿ, ಮಕ ಏನ್ ನೋಡ್ತಿ, ಅಕಿನೇನ್ ನೋಡ್ತಿ? ಕೋಳಿ ಕೇಳಿ ಮಸಾಲೆ ಹರಿತಾರನ? ಕಟ್ ತಾಳಿ ಕೊಟ್ಟಾಕು.
ಕಟ್ರಿ ಮಾಮ, ತಾಳಿ ಕಟ್ರಿ.
ಮದ್ವೆ ಅಂತೂ ಆತಂಕ ಆತ, ಪಾಡಾತ. 3 ಗಂಟೆ ಗಟ್ಟಿ ಹೆಂಗ ಯಾಕ? ಮತ್ತೇನು ಮಕ ನೋಡಾಕತ್ತೀರಿ? ಮದ್ವೆ ಅಂತೂ ಆತ, ಆಶೀರ್ವಾದ ತಗೋರಿ ನಿಮ್ಮ ಅತ್ತಿ ಕಡೆ. ಎಟ್ಟರ ಹೇಳೋದತ್ರ ನಿಮಗಂತ್ರು.
ಅತ್ತೇರಿ ಆಶೀರ್ವಾದ ಮಾಡ್ರಿ.
ನೀ ಯಾಕೆ ಹಿಂಗ್ ಸರಿತೀವ?
ಯವ್ವ, ಆಶೀರ್ವಾದ ಮಾಡ.
ಯಪ್ಪ, 100 ವರ್ಷ ಸುಖದಿಂದ ಬಾಳೆಪ್ಪ.
ಹ್ಮ್, ಅವ 100 ವರ್ಷ ಸುಖದಿಂದ ಬಾಳ್ಲಿ, ಈಕಿ 3 ದಿವಸಿನ್ಯಾಗ ಸತ್ತ ಹೋಗ್ಲಿ. ಹೌದಲ್ಲ? ಅಲ್ಲೇನ ಮಕ ನೋಡ್ತೀರಿ? ಹೋಗ್ರಿ, ದೇವ್ರಿಗೆ ನಮಸ್ಕಾರ ಮಾಡೋಗ್ರಿ. ಈಕಿಗೇನ್ ನಮಸ್ಕಾರ ಮಾಡ್ತೀರಿ? ಹೋಗ್ರಿ.
ಬಾ ಗೌರಿ.
ಒಬ್ರಿಗೊಂಥರ ಒಬ್ರಿಗೊಂಥರ ಆಶೀರ್ವಾದ ಮಾಡ್ತಾಳೆ.
ಏ ಸುಧಾಮ, ಹಾದಿಲ್ ಹೋಗು ದೆವ್ವ ಒಳಗ್ ಹೋಗಿಸಿದೇನು ನೋಡ ನೆನಕಪ್ಪ. ಆ ಜಾಲಿ ಬಿತ್ತಿ ಕಾಲಾಗ ಮುಳ್ಳು ಮಾಡ್ಕೊಂಡಂತ ದಗದಾಗ್ತದ.
ಏನಾಗೈತಿ ಈಗ? ಅಂತದೇನ್ ತಪ್ಪು ಮಾಡೇನಿ?
ಏ ಏನಾಗೈತೆ ಅಂತ ಕೇಳ್ತೇನ? ನಿನ್ ಹೇತಿ ಹೊಟ್ಟಿಲಿಲ್ಲ ತಂದ ಹೇಳ್ದೈತಿ ಯಾಕನ? ನಾಳೆ ಅವ್ರಿಗೆ ಮಕ್ಳು ಹುಟ್ಟುದಂದ್ರ ನಿನಗ ಆಸ್ತಿ ಸಿಗ್ತತೇನ? ಸಿಗಂಗಿಲ್ಲ ನಿನಗ.
ಅಕ್ಕ, ನೀ ಹೇಳು ಮಾತ ಬರಾಬರಿ ಐತಿ, ಆದ್ರ ವಿಷಯ ನನಗ ತಿಳಿಯಲಿಲ್ಲಲ್ಲ, ಹೆಂಗ್ ಮಾಡ್ಬೇಕಿನ್ನ?
ಮೊದಲ ಇಬ್ಬರನ್ನ ನಿನ್ ಹೆಂಡ್ರನ್ ಓಡಿಸ್ಬೇಕ್ ನಾನ. ನನ್ನ ಮಗಳನ್ನ ನಿನಗ್ ಕೊಟ್ಟು ಮದ್ವಿ ಮಾಡಿ ಇದ್ದದ ಆಸ್ತಿ ಎಲ್ಲ ನಿನ್ ಹೆಸರ್ಲ ಹಚ್ಚಬೇಕತ್ತೀನಿ. ನಿನ್ಗೇನ್ ಗೊತ್ತಾಕತಿ?
ಅಕ್ಕ, ಈ ಆಸ್ತಿ ಎಲ್ಲ ನನಗ ಹಸ್ತನಂದ್ರ ನಿನ್ನ ಮಗನ ಕೊಂದ ಬಿಡುನು.
ಏಯ್, ಎಟ್ಟು ನಾನು ಬೆಂಬಲಿದ್ದೆ ಅಂದ್ರ ಇಬ್ಬರು ಗಂಡ ಹೆತ್ತಿನ ಕೊಲ್ಲುನು. ಬಾ ಹೋಗುನು.